ಇದೆ ಸಂಸ್ಕೃತಿ ನೋಡಿದರೆ ನಿರ್ಗಮನ ಕಾಣೆ ನಮ್ಮ ಮಂಗಳಾಂಗೆ. ದುರ್ಗೆ ಹೇ ದುರ್ಗೆ ಮಹಾದುರ್ಗೆ ವಿಷ್ಣು ದುರ್ಗೆ ವಿಷ್ಣು ದುರ್ಗೆ ದುರ್ಜಯ ದುರ್ಗ ಶಕ್ತಿ ದುರ್ಗ ಕಾನನ ಗಹನ ಪರ್ವತ ಘೋರ ಸರ್ಪ ಗರ್ಗರ ಶಬ್ದ ವ್ಯಾಘ್ರ ಕರಡಿ ಮೃತ್ಯು ವರ್ಗಭೂತ ಪ್ರೇತ ಪಿಶಾಚ ಮೊದಲಾದ ದುರ್ಗಣ ಸಂಕಟ ಪ್ರಾಪ್ತವಾಗೆ. ದುರ್ಗಾ ದುರ್ಗೆ ಎಂದು ಉಚ್ಚ ಸ್ವರದಲ್ಲಿ ನಿರ್ಗರಿತವಾಗಿ ಒಮ್ಮೆ ಕೂಗಿದರು. ಸ್ವರ್ಗಾಪವರ್ಗದಲ್ಲಿ ಹರಿಯೊಡನೆ ಇದ್ದರು ಸರ್ಗಣ ಜಯ ಜಯವೆಂದು ಪೊಗಳುತ್ತೀರೇ. ಕರ್ಗಳಿಂದಲೇ ಎತ್ತಿ ಸಾಕುವ ಸಾಕ್ಷಿ ಭೂತೆ ನೀ ಕೂಡಿದಂತೆ ಲೋಕಲೀಲೆ ನಿನಗೆ. ಸ್ವರ್ಗಂಗಾ ಜನಕ ನಮ್ಮ ವಿಜಯ ವಿಠಲನಂಗ್ರಿ ದುರ್ಗಾಶ್ರಯ ಮಾಡಿ ಬದುಕುವಂತೆ ಮಾಡು. ಅರಿದರಾಂಕುಶ ಶಕ್ತೆ ಪರಶು ನೆಗಿಲು ಖಡ್ಗ ಸರಸಿ ಜಗದ ಮುದ್ಗರ ಚಾಪ ಮಾರ್ಗಣ ವರಾಭಯ ಮುಸಲ ಪರಿಪರಿ ಆಯುಧವ ಧರಿಸಿ ಮೆರವಲ ಕುಮಿ ಸರಸಿಜ ಭವರುದ್ರ ಸರ್ವದೇವತೆಗಳ ಕರುಣಾಪಾಂಗದಲ್ಲಿ ನಿರೀಕ್ಷಿಸಿ ಅವರವರ ಸ್ವರೂಪ ಸುಖ ಕೊಡುವ ಸಿರಿಭೂಮಿ ದುರ್ಗೆ ಸರ್ವೋತ್ತಮ ನಮ್ಮ ವಿಜಯ ವಿಠಲನಂಗ್ರಿ ಪರಮ ಭಕುತಿಯಿಂದ ಸ್ಮರಿಸುವ ಜಗಜ್ಜನನಿ. ಸ್ತುತಿ ಮಾಡುವೆ ನಿನ್ನ ಕಾಳಿ ಮಹಾಕಾಳಿ ಉನ್ನತ ಬಾಹು ಕರಾಳ ವದನೆ ಚಂದಿರ ಮುಖೆ ಧೃತಿ ಶಾಂತಿ ಬಹುರೂಪೆ ರಾತ್ರಿ ರಾತ್ರಿಂಚಣೆ ಸ್ಥಿತಿಯೇ ನಿದ್ರಾ ಭದ್ರೆ ಭಕ್ತವತ್ಸಲೆ ಭವ್ಯೆ ಚತುರಷ್ಟ ದ್ವಿಹಸ್ತೆ ಹಸ್ತಿಗಾಮನೆ ಅದ್ಭುತ ಪ್ರಬಲೆ ಪ್ರವಾಸೆ ದುರ್ಗಾರಣ್ಯವಾಸೆ ಕ್ಷಿತಿಭಾರಹರಣೆ ಕ್ಷೀರಾಬ್ಧಿತನಯೆ ಸದ್ಗತಿ ಪ್ರದಾತೆ ಮಾಯೆ ಶ್ರೀಯೇ ಇಂದಿರೆ ರಮೆ ದಿತಿಜಾತೆ ನಿಗ್ರಹೆ ನಿರ್ದೋಷ ಕಲ್ಮಶೆ ಪ್ರತಿಕೂಲ ಭೇದೆ ಪೂರ್ಣ ಬೋಧೆ ರೌದ್ರೆ ಅತಿಶಯ ರಕ್ತ ಜಿಹ್ವಾಲೋಲೆ ಮಾಣಿಕ್ಯಮಾಲೆ ಜಿತಕಾಮೆ ಜನನ ಮರಣರಹಿತೆ ಖ್ಯಾತೆ ಘೃತಪಾತ್ರ ಪರಮಾನ ತಾಂಬೂಲ ಹಸ್ತೆ ಸುವ್ರತೆ ಪತಿವ್ರತೆ ತ್ರಿನೇತ್ರೆ ರಕ್ತಾಂಬರೆ
ಗಮನೆ ಶತಪತ್ರ ನಯನೆ
ನಿರುತ ಕನ್ಯೆ ಉದಯಾರ್ಕ ಶತಕೋಟಿ ಸನ್ನಿಭೆ ಹರಿಯಂಕ ಸಂಸ್ಥೆ ಶ್ರುತಿತತಿನುತೆ ಶುಕ್ಲ ಶೋಣಿತೆ ರಹಿತೆ ಅಪ್ರತಿಹತೆ ಸರ್ವದಾ ಸಂಚಾರಿಣಿ ಹ್ರೀ ಉತ್ಪತ್ತಿ ಸ್ಥಿತಿ ಲಯ ಕರ್ತೆ ಶುಭ್ರ ಶೋಭನ ಗಾತ್ರೆ ಪತಿತ ಪಾವನೆ ರನ್ನೆ ಸರ್ವೋಷಧಿಯಲಿದ್ದು ಹತಮಾಡು ಕಾಡುವ ರೋಗಗಳಿಂದ ಕ್ಷಿತಿಯೋಳು ಸುಖದಲ್ಲಿ ಬಾಳುವ ಮತಿಯಿತ್ತು ಸತತ ಕಾಯಲಿಬೇಕು ದುರ್ಗೆ ದುರ್ಗೆ. ಚ್ಯುತಿ ದೂರ ವಿಜಯ ವಿಠಲರೇಯನ ಪ್ರಿಯೇ ಕೃತಾಂಜಲಿಯಿಂದ ತಲೆಬಾಗಿ ನಮಿಸುವೆ.
ಶ್ರೀಲಕ್ಷ್ಮೀ ಕಮಲ ಪದ್ಮ ಪದ್ಮಿನಿ ಕಮಲಾಲಯ ಬ್ರಹ್ಮ ವೃಷಾಕಪಿ ಧನ್ಯ ವೃದ್ಧಿ ವಿಶಾಲೆ ಯಜ್ಞ ಇಂದಿರೆ ಹಿರಣ್ಯ ಹರಣಿ ವಾಲಯ ಸತ್ಯ ನಿತ್ಯಾನಂದತ್ರಯಿ ಸುಧಾಶೀಲೆ ಸುಗಂಧ ಸುಂದರಿ ವಿದ್ಯಾ ಸುಶೀಲೆ ಸುಲಕ್ಷಣ ದೇವಿ ನಾನಾ ರೂಪಗಳಿಂದ ಮೆರೆವ ಮೃತ್ಯುನಾಶೆ ಪಾಲಕ ಕೊಡು ಸಂತರ ಸನ್ನಿಧಿಯಲ್ಲಿ ಕಾಲ ಕಾಲಕ್ಕೆ ಎನ್ನ ಭಾರ ವಹಿಸುವ ತಾಯಿ ಮೇಲು ಮೇಲು ನಿನ್ನ ಶಕ್ತಿ ಕೀರ್ತಿ ಬಲು ಕೇಳಿ ಕೇಳಿ ಬಂದೆ ಕೇವಲ ಈ ಮನ ಗಾಳಿಯಂತೆ ಪರದ್ರವ್ಯಕ್ಕೆ ಪೋಪದು ಹೇಳಲ ಮಾಡದೆ ಉದ್ಧಾರವ ಮಾಡು. ಕೈಲಾಸಪುರದಲ್ಲಿ ಪೂಜೆಗೊಂಬ ದೇವಿ ಮೂಲ ಪ್ರಕೃತಿ ಸರ್ವ ವರ್ಣಾಭಿಮಾನಿನಿ ಪಾಲಸಾಗರ ಶಾಯಿ ವಿಜಯ ವಿಠಲನೊಳು ಲೀಲೆ ಮಾಡುವ ನಾನಾಭರಣ ಭೂಷಣೆ ಪೂರ್ಣೇ. ಗೋಪಿನಂದನೆ ಮುಕ್ತಿ ದೈತ್ಯ ಸಂತತಿಗೆ ಸಂತಾಪವ ಕೊಡುತ್ತಿಪ್ಪ ಮಹಾಕಠೋರೆ ಉಗ್ರ ರೂಪ ವೈಲಕ್ಷಣಿ ಅಜ್ಞಾನಕಭಿಮಾನಿ ತಾಪತ್ರಯ ವಿನಾಶೆ ಓಂಕಾರೆ ಹುಂಕಾರೆ. ಪಾಪಿ ಕಂಸಗೆ ಭಯ ತೋರಿದ ಬಾಲಲೀಲೆ ವ್ಯಾಪುತ ಧರ್ಮ ಮಾರ್ಗ ಪ್ರೇರಕೆ ಅಪ್ರಾಕೃತೆ ಸ್ವಾಪದಲ್ಲಿ ನಿನ್ನ ನೆನೆಸಿದ ಶರಣರಿಗೆ ಅಪರವಾಗಿದ್ದ ವಾರಿಧಿಯಂತೆ ಮಹಾ ಆಪತ್ತು ಬಂದಿರಲು ಹಾರಿ ಹೋಗುವುದು ಸಪ್ತದ್ವೀಪ ನಾಯಕೆ ಶನರ್ಕ ನಿರ್ಲೇಪಿತ ಗುಣದ ವ್ಯಾಪಾರ ಮಾಡಿಸಿ ಭಕ್ತ ಜನರಿಗೆ ಪುಣ್ಯ ಸೋಪಾನ ಮಾಡಿ ಕೊಡುವ ಭವ ಸೌಭಾಗ್ಯವಂತೆ ದುರ್ಗೆ. ಅದ್ಭುತವಾಗಿ ಎನ್ನ ಮನದಲ್ಲಿ ನಿಂತು ದುಃಖ ಕೂಪದಿಂದಲೇ ಎತ್ತಿ ಕಡೆ ಮಾಡು ಜನ್ಮಂಗಳ. ಸೌಪರ್ಣಿ ಮಿಗಿಲಾದ ಸತಿಯರು ನಿತ್ಯ ನಿನ್ನ ಆಪಾದ ಮೌಳಿ ತನಕ ಭಜಿಸಿ ಭವ್ಯರಾದರು. ನಾ ಪೇಳುವುದೇನೋ ಪಾಂಡವರ ಮನೋಭಿಷ್ಟೆ ಈ ಪಂಚಭೌತಿಕದಲ್ಲಿ ಯಾವ ಸಾಧನ ಕಾಣೆ. ಶ್ರೀಪತಿ ನಾಮ ಒಂದೇ ಜಿಹ್ವಾಗ್ಯದಲ್ಲಿ ನೆನೆವ ಔಪಾಸನ ಕೊಡು ರುದ್ರಾದಿಗಳ ವರದೆ. ತಾಪಸ ಜನಪ್ರಿಯ ವಿಜಯ ವಿಠಲ ಮೂರ್ತಿಯ ಶ್ರೀಪಾದಾರ್ಚನೆ ಮಾಳ್ಪ ಶ್ರೀ ಭೂದುರ್ಗೆ ವರ್ಣತ್ರಯೇ. ದುರ್ಗೆ ಹಾ ಹೇ ಹೋ ಹಾ ದುರ್ಗೆ ಮಂಗಳ ದುರ್ಗೆ ದುರ್ಗತಿ ಕೊಡದಿರು ವಿಜಯ ವಿಠಲ ಪ್ರಿಯೇ. ದುರ್ಗೆ ಹಾ ಹೇ ಹೋ ಹಾ ದುರ್ಗೆ ಮಂಗಳ ದುರ್ಗೆ ದುರ್ಗತಿ ಕೊಡದಿರು ವಿಜಯ ವಿಠಲ ಪ್ರಿಯೇ.
ಮಂಗಳಾತ್ಮರ.